ಇವರು ಬ್ಯಾಂಕ್ನವರು ಸಿಬಿಐಗೆ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಬಹಳ ದೊಡ್ಡದಿದೆ ಕಂಪ್ಲೇಂಟ್, ಆದ್ರೂ ಓದ್ತೀನಿ ನಾನು ಇದನ್ನ. ಡೆತ್ ನೋಟ್ ಓದ್ಲ ಪೂರಾ?
ಆಯ್ತು, ಮತ್ತೆ ನೋಡ.
ಡೆತ್ ನೋಟ್ ಪೂರ ಓದ್ಲೇನ್ರಿ?
ಆಯ್ತು, ಈಗ ಮತ್ತೆ ನೀವು ಕ್ಲಾರಿಫಿಕೇಶನ್ ಇದೆಯೇನ್?
ನೋಡ್ರಿ, ಯಾಕಿದ್ರ ಮುಚ್ಚಿಡ್ಲಾಕತ್ತೀರಿ?
ಯಾವ್ದು ಮುಚ್ಚಿದ್ದಾರೆ?
ನೇರವಾಗಿನೇ ಅವರು ಚಂದ್ರಶೇಖರ್ ಹೇಳ್ತಾನೆ,
ಏ ಅಶೋಕ ಓದ್ದದ್ರೆ ಪೂರ ಓದ್ದನ, ಓದ್ಲಿಲ್ಲ ಪೂರ.
ಅದೇನೆ ಅದೇ
ಅಶೋಕ ಪೂರ ಓದಿದ್ದಾರೆ, ಅಶೋಕ ಅವರು ಪೂರ ಓದಿದ್ದಾರೆ,
ಮತ್ತೆ ನೀವು ಅದನ್ನೇ ಮುಚ್ಚಿಟ್ಟು
ನೀವು
ನಾನು ಬಿಟ್ಟಿದ್ದೀನಿ
ಅದನ್ನ ಅಷ್ಟೇ ನೀವು ಬಿಟ್ಟು ಹೇಳ್ತಾ ಇದ್ದೀರಿ.
ಸಚಿವರ ಮೌಖಿಕ ಆದೇಶ ಅಂತ ಹೇಳಿ
ಅಲ್ವಾ? ಪೂರ ನೀವು ಓದ್ಲಿಲ್ವೇನ್ರಿ?
ಇಲ್ಲಿ ಸಚಿವರ ಮೌಖಿಕ ಆದೇಶ ಹಾಗೂ ವಾಲ್ಮೀಕಿ
ನೀವ್ಯಾಕೆ ಕೈ ಬಿಡ್ತೀರಿ?
ಇಲ್ಲ ಇಲ್ಲ, ಹಂಗ್ ಲೆಕ್ಕ ಹಾಕಿದ್ರೆ ನೀವು ಪದ್ಮನಾಭ ಮತ್ತು ಪರಶುರಾಮ ಮಾತಾಡ್ಕೊಂಡಿದ್ದಾನಲ್ಲ, ಅದ್ರಲ್ಲಿ ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ,
ನಿಗಮ ಮಂಡಳಿ ಅಧ್ಯಕ್ಷರು ಎರಡು ಹೆಸರುಗಳು ಇಲ್ಲಿ ಉಲ್ಲೇಖ ಮಾಡ್ಯಾರೆ. ಆದ್ರೆ ಮುಖ್ಯಮಂತ್ರಿಗಳು ಇಡೀ ಸದನವನ್ನ ತಪ್ಪಾದಿಗೆಳಿತಾ ಇದ್ದಾರೆ. ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು
ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ.
ಅದನ್ನ ಓದಿ ಹೇಳಿದಾರಲ್ಲ,
ಡೆತ್ ನೋಟ್ನಲ್ಲಿ ಐತ್ರಿ ಅಧ್ಯಕ್ಷರೇ.
ಇದನ್ನು ಓದ್ಲಿಲ್ಲ
ಅಲ್ಲಿಂದ ಕೊನೆಗೆ ಅಧ್ಯಕ್ಷರದು ಐತಿ ನೋಡ್ರಿ. 24/5/2024 ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಯಪಡಿಸಲಾಗಿ ಅವರು ಇನ್ನೂ 2-3 ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡುವುದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನಿನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಯಾಕಂದ್ರೆ ಓದ್ತೀನಿ, ಅದು ಇದೆ ನನಗೆ
ಅಧ್ಯಕ್ಷರ ಹೆಸರು ಇದೆ ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಅದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ,
ಇಡೀ ಸದನಕ್ಕೆ
ಆಯ್ತು, ಅದು ಡೆತ್ ನೋಟ್ ಆಗಿ ಎಲ್ಲ ಸಿ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ಯಾರು ತೆದ್ಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗಳಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಈಗ ನಮ್ಗ್ ಗೊತ್ತಿಲ್ಲ, ಇದನ್ನೆಲ್ಲ ಕೈ ಬಿಟ್ಟು ನಿಮ್ಮ ಮಂತ್ರಿದು ನಿಮ್ಮ
ಆಯ್ತಲ್ಲ, ಈಗ ಕೂತ್ಕೊಳ್ಳಿ.
ನೋಡಿ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರದು ಕೈ ಬಿಡ್ತೀವಿ ಅಂತ ಹೇಳಾದ್ರೆ ನಮ್ದೇನು
ಈಗ ನೀವು ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಲಿಕ್ಕೆ
ಈ ತರ ಮಧ್ಯ ಮಧ್ಯೆ ಹೆಂಗೆ
ತೊಂದರೆ ಇಲ್ಲ.
ನೀವು ಎದ್ದು ನಿಂತ್ರಾಗ್ತದ?
ಯಾಕೆ ಈ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು?
ಮಿನಿಸ್ಟರ್ ಆಗಿದ್ದವರು
ಇನ್ವೆಸ್ಟಿಗೇಷನ್ ಆಗುವಾಗ ಯಾವ್ದು ರೆಕಾರ್ಡ್ ಅನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ,
ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು.
ಏನು ಮಾಹಿತಿ ಕೊಡ್ಬೇಡಿ, ಕೂತ್ಕೊಳ್ರಿ.
ಅಲ್ಲಿ ಇಟ್ಟು ಹಾಗೆ ಇರ್ತದೆ ಇದಕ್ಕೆ.
ನನಗೆ ಗೊತ್ತಿದೆ ಮಾಹಿತಿ ಎಲ್ಲ, ನನಗೆ ಗೊತ್ತಿದೆ, ಕೂತ್ಕೊಳ್ಳಿ.
ಖಂಡಿತ ತಪ್ಪು ಮಾಹಿತಿ ಕೊಡ್ತಿದ್ದೀರಿ ಸದನಕ್ಕೆ.
ನೀವು
ನೀವೊಬ್ರು
ಆಯ್ತು, ಈಗ
ಹೇಳುವಾಗ ಹೇಳ್ಬೇಕಾಗಿತ್ತು ಮಾಹಿತಿನೆಲ್ಲ, ಕೂತ್ಕೊಳ್ಳಿ.
ಹಿರಿಯ ಸದಸ್ಯರಾಗಿ ಇದಲ್ಲ, ಅವನ ಸಾವಿನ ಇದ್ರ ಮೇಲೆ ಆಟ ಆಡ್ಲಿಕ್ಕೆ ಹೋಗ್ಬಾರ್ದು ನೀವು
ಇಲ್ಲ, ಆಗಲ್ಲ. I don't no I am not yielding,
ಜ್ಞಾನೇಂದ್ರ ಅವ್ರು ಬರ್ಸಿ ನೀವು.
ಸರ್ಕಾರ.
I am not yielding.
ಇಲ್ಲ, ಆಯ್ತು, ನೀವು ಕೂತ್ಕೊಳ್ಳಿ.
ಇಲ್ಲ, ನೀವು ತಪ್ಪಾದಿ
ಈಗ
ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ದೇನೆ ಓದ್ತೀನಿ.
ಮಾಡಿದ್ದೀರಿ.
ಏನಿದ್ರು ಕೂಡ ಎನ್ಕ್ವೈರಿ ನಡೀತಾ ಇದೆ ಇದರಲ್ಲಿ.
ನೀವು ಸ್ಟೇಟ್ಮೆಂಟ್ ಸರಿ ಮಾಡ್ಬೇಕು, ಇದು ಸರಿಯಾಗೋದಿಲ್ಲ. ಇದು
ಉತ್ತರ ಬೇಡ ನಾನು.
ಯಾವ ರೀತಿ ಆಗ್ತದೆ ಹಾಗಾದ್ರೆ?
You do not want.
ಉದ್ದೇಶಪೂರ್ವಕವಾಗಿ
ಆಯ್ತು, ರೆಕಾರ್ಡ್ ಅಲ್ಲಿ ಇರ್ತದಲ್ಲ, ಅದು ನೀವು ತಿನ್ಲಿಕ್ಕೆ ಆಗ್ತದೆ ಯಾರಿಗಾದ್ರು? ಯಾಕೆ ತಿನ್ಲಿಕ್ಕೆ ಆಗ್ತದೆ? ಈಗ ನೀವು ಡಿಸ್ಟರ್ಬ್ ಯಾಕೆ ಮಾಡ್ತೀರಿ?
ತಪ್ಪಾದಿ ನೀವು ಹೇಳ್ರಿ ಯಾರು
ನೀವು ಕೂತ್ಕೊಳ್ಳ ಇದನ್ನು.
ಮುಖ್ಯಮಂತ್ರಿ ಮಾತಾಡ್ಬೇಕಾದ್ರೆ ಏನ್ರಿ ನಿಮ್ದೆಲ್ಲ?
ನಾನು ಈಗ ನಿಮ್ for your benefit of the opposition parties, I am going to read out the entire death note.
ಮುಖ್ಯಮಂತ್ರಿಗಳು ಉತ್ತರ
ಆಯ್ತು,
Okay. Chandrashekhar P ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ.
ಈಗ ಓದ್ತಾರೆ, ಆಯ್ತು, ಕೂತ್ಕೊಳ್ಳಿ, ಸುಮ್ಮನೆ ಓದ್ತಾರಲ್ಲ, ಆಯ್ತು. ಈಗ
ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ.
ಈಗ ಕೇಳಿ, ಈಗ ಓದಿ. ಈಗ
ಒಬ್ಬ ಹಿರಿಯ
A AG Padmanabha
ಅಲ್ಲ, ಈಗ ಓದ್ದನ್ನು ಕೇಳಿ ಅಲ್ಲ, ಇಡೀ ಡೆತ್
ಮಾತಾಡ್ಲಿ, ಕೂತ್ಕೊಳ್ರಿ.
Bengaluru ಅವರ ಸಂಗಡಿಗರು, ಶ್ರೀ
ಅದನ್ನು ಓದ್ದನ್ನು ಕೇಳಿ. ಈಗ
ಈ ರೀತಿ
ಪರಶುರಾಮ ದಾ ದುರ್ಗಣ್ಣನವರ ಲೆಕ್ಕಾಧಿಕಾರಿಗಳು,
ನೀವು ಏನ್ ಅರ್ಥ ಆಗ್ತದೆ?
ಇದು ಅಕ್ಷಮ್ಯ ಅಪರಾಧ.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಶ್ರೀಮತಿ ಸುಚಿಸ್ಮಿತಾ ರವುಲ್ ಮುಖ್ಯ ವ್ಯವಸ್ಥಾಪಕರು, Union Bank
ಒಬ್ಬ ದಲಿತನ ಸಾವಿನ ಜೊತೆಗೆ ಚೆಲ್ಲಾಟ.
ಅದು ಈಗ reply ಆದ ನಂತರ ಕೇಳಿ, ನೀವು ರಿಪ್ಲೈ ಆದ ನಂತರ ಕೇಳಿ.
of India, MG ರಸ್ತೆ ಶಾಖೆ, ಬೆಂಗಳೂರು. ಇತ್ತೀಚೆಗೆ ಮಾರ್ಚ್ 24ರ ಅವಧಿಯಲ್ಲಿ ಕಡ್ಡಾಯವಾಗಿ Union Bank of India, Vasant Nagar ಶಾಖೆ, ಬೆಂಗಳೂರು ಬ್ಯಾಂಕ್.
ಯತ್ನಾಳ್ ಕೂತ್ಕೊಳ್ಳಿ ಈಗ.
ನಾನು ಓದ್ತಾ ಇದ್ದೀನಲ್ರಿ, ಬೇಡ ನಿಮ್ಗೆ?
ಇಲ್ಲ, ಇಲ್ಲಿ ನೋಡ್ರಿ,
ಅದೇ ಓದ್ತಾ ಇದ್ದೀನಲ್ಲ.
ಆಯ್ತು, ಈಗ ಓದ್ತಾ ಇದ್ದೀರಲ್ಲ,
ಸಚಿವರ ಮೌಖಿಕ
ಇವ್ರಿಗೆ ಕೇಳಕ್ ಆಸಕ್ತಿ ಅಂತ ಮೊನ್ನೆ ಅಧ್ಯಕ್ಷ ಇವ್ರು ಕುಳ್ಳಿಸ್ತಾ
ಆಯ್ತು.
ಇಲ್ಲ, ನಮ್ಮಲ್ಲಿ
ಹೋದ್ರ
ಅಲ್ಲ, ನೀವು ಕೂತ್ಕೊಳ್ಳಲ್ಲ ಈಗ, ನೀವು ಕೂತ್ಕೊಳ್ಬೇಕಲ್ಲ.
ದಾಖಲೆ ಇದೆ. ಆ ಸಚಿವರದ ಯಾಕೆ ಇವರು ಮತ್ತೆ ಅಧ್ಯಕ್ಷನ ಎರಡು ಡೆತ್
ಯತ್ನಾಳ್ ಸುಮ್ಮನೆ ಎದ್ದು ನಿಂತು ಮಾತ್ರ ಆಗುದಿಲ್ಲ.
ಇವ್ರಿಗೆ ಸತ್ಯ
ನೋಟಲ್ಲಿದ್ದದನ್ನ
ಈಗ ನೀವು ಅಲ್ಲಿ ಕೂತ್ಕೊಳ್ಳಿ.
ಹೇಳ್ಬಿಟ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ಈಗ ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ, ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡಿ.
ಸತ್ಯ ಹೇಳಕ್ ಆಗೋದೇ ನಿಮ್ಗೆ. ಏನ್ ನೀವ್ ಹೇಳ್ದ ಕೇಳ್ಕೊಂಡು ಹೋಗುತ್ತೆ ಸರ್ಕಾರಗಳು?
ಆಯ್ತು, ಉತ್ತರ ಕೊಡಿ. ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ.
ಕ್ಲಾರಿಫಿಕೇಶನ್ ಬೇಡ, ನಮ್ಗೆ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ,
ಬೇಡ ಅಂತ ಹೇಳಿದ್ರೆ ಎಲ್ಲ ಉತ್ತರ ಬರ್ಲಿ, ಅರ್ಥ ಬರ್ಲಿ, ಮತ್ತೆ
Not the way.
ಸತ್ಯ ಬೇಕಾಗಿದೆ.
ಮಾತಾಡಲಿಕ್ಕೆ ಆಗ್ತದ?
ಅವ್ರು ಓದ್ಲಿ.
ನಮಗೆ ಕ್ಲಾರಿಫಿಕೇಶನ್
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ ಕೇಳಿ ಅವತ್ತು.
ನಾನು
ಬೇಕಾಗಿಲ್ಲ, ನಮಗೆ ಸತ್ಯ ಬೇಕಾಗಿದೆ,
ಅವನ ಸುಮ್ಮನೆ ಕೊಡ್ಲಿಕ್ಕೆ ಕೇಳಿ.
ನೀವು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸತ್ಯ ಬೇಕಾಗಿದೆ ಅಧ್ಯಕ್ಷರೇ, ಸತ್ಯ
ನಿಮ್ಗೆ ಸರಿಯಾದ ಉತ್ತರ ಸುಮ್ಮನೆ ಕೂತ್ಕೊಳ್ಳಿ ಕೇಳಿ ಅವರನ್ನು.
ಡೆತ್ ನೋಟು
ಬೇಕಾಗಿದೆ.
I don't afraid of you.
ಮತ್ತೆ ಫೋನ್ ಕಾನ್ವರ್ಸೇಷನ್ ಎರಡೂನು ಓದ್ಬಿಡ್ಲಿ.
ಆಯ್ತು, ನೀವು ಕೂತ್ಕೊಳ್ಳಿ, ಉತ್ತರ ಬರ್ಲಿ.
I don't afraid
ನೀವು ಕೂತ್ಕೊಳ್ಳಿ ಕೇಳಿ ಅವರಿಗೆ, ನಿಮ್ಮಲ್ಲಿ ಕೂತ್ಕೊಳ್ಳಿ ಕೇಳಿ.
ಅದೇ ಓದ್ತೀನಲ್ಲ ನಾನು.
ಇಡೀ ಪ್ರಕರಣ ಮುಚ್ಚಿ ಹಾಕುವಂತ ವ್ಯವಸ್ಥಿತವಾಗಿ
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್. ಅವ್ರಿಗೆ ಯಾವ್ದು ಬೇಕೋ ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಅದು ಮತ್ತು ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿದ್ರೆ ಅವೆರಡು ಓದ್ಬಿಡ್ಲಿ, ಎರಡು ಓದ್ಬಿಡ್ಲಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಎರಡು ಕೂತ್ಕೊಳ್ಳಿ ನೋಡುವ.